ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರಿದ ಭಾಗ ನೋಡೋಣ ಬನ್ನಿ. ಶಕುನಿ ಹೇಳಿದ, ದುರ್ಯೋಧನ, ಪಾಂಡವರ ಬಗ್ಗೆ ಅಸೂಯೆ ಪಡಲು ನಿನಗೆ ಯಾವ ಕಾರಣವೂ ಇಲ್ಲ. ಭಗವಂತ ಅವರನ್ನು ನಮ್ಮ ಸಂಚಿನಿಂದ ಪಾರು ಮಾಡಿದ. ದ್ರೌಪದಿ ಅವರ ಪತ್ನಿಯಾದಳು. ದ್ರುಪದ ಮಹಾರಾಜ ಬೀಗನಾದ. ಅರ್ಜುನ ಗಾಂಡೀವವನ್ನು ಮತ್ತು ಸಕಲವನ್ನು ತನ್ನ ಪ್ರಯತ್ನಗಳಿಂದ, ಶಕ್ತಿ ಸಾಮರ್ಥ್ಯಗಳಿಂದ ಪಡೆದ. ನಿನಗೆ ಯಾರೂ ಮಿತ್ರರಿಲ್ಲ ಎನ್ನುತ್ತೀಯೆ, ಅದು ನಿಜವಲ್ಲ. ದ್ರೋಣ, ಅಶ್ವತ್ಥಾಮ, ಕೃಪ, ಕರ್ಣ ಮತ್ತು ನಾನು, ನಾವೆಲ್ಲ ಇದ್ದೇವೆ ನಿನ್ನೊಂದಿಗೆ. ಶಕುನಿಯ ಮಾತುಗಳಿಂದ ಉಬ್ಬಿಹೋದ ದುರ್ಯೋಧನ ಪಾಂಡವರ ಮೇಲೆ ದಂಡೆತ್ತಿ ಹೋಗಿ ಅವರನ್ನು ಪರಾಜಯಗೊಳಿಸುತ್ತೇನೆ ಎಂದು ಆರ್ಭಟಿಸಿದ. ಶಕುನಿ ಸಹನೆ ಸಂಯಮಗಳನ್ನು ಬೋಧಿಸಿದ. ಶಕುನಿ ಹೇಳಿದ, ನಿನ್ನಿಂದ ಕೃಷ್ಣನನ್ನು, ಪಾಂಡವರನ್ನು, ದ್ರುಪದ ಮತ್ತಿತರರನ್ನು ಜಯಿಸಲಾಗದು. ಯುಧಿಷ್ಠಿರನನ್ನು ಹೇಗೆ ಸೋಲಿಸಬಹುದು ಎನ್ನುವುದನ್ನು ಹೇಳುತ್ತೇನೆ ಕೇಳು. ದುರ್ಯೋಧನ ಪುಳಕಿತನಾದ. ಶಕುನಿ ತನ್ನ ಯೋಜನೆಯನ್ನು ಬಿಚ್ಚಿಟ್ಟ. ಯುಧಿಷ್ಠಿರನಿಗೆ ಪಗಡೆಯಾಟವೆಂದರೆ ಪ್ರಾಣ. ಆದರೆ ಶ್ರೇಷ್ಠ ಆಟಗಾರನೇನಲ್ಲ. ಜೂಜಿನಲ್ಲಿ ಅವನಿಗೆ ವಿಶೇಷ ಪ್ರೀತಿ. ಗೆಲ್ಲುವುದನ್ನು ಅವನು ತಿಳಿದಿಲ್ಲ. ಅವನನ್ನು ಪಗಡೆ ಜೂಜಿಗೆ ಆಮಂತ್ರಿಸೋಣ ಎಂದ ಶಕುನಿ. ಶಕುನಿಯಾದರೋ ಪಗಡೆಯಾಟದಲ್ಲಿ, ಮೋಸದಾಟದಲ್ಲಿ ನಿಪುಣ. ಜೂಜುಗಾರರ ಕುಲಕ್ಕೆ ಶಿರೋಮಣಿ ಇದ್ದಂತೆ. ಜೂಜಿನಲ್ಲಿ ಯುಧಿಷ್ಠಿರನ ಸಕಲವನ್ನು ನಿನಗೆ ಜಯಿಸಿಕೊಡುತ್ತೇನೆ ಎಂದು ದುರ್ಯೋಧನನನ್ನು ಶಕುನಿ ಹುರಿದುಂಬಿಸಿದ. ಆದರೆ ಇದಕ್ಕೆ ತಂದೆಯವರ ಒಪ್ಪಿಗೆ ಪಡೆಯುವುದು ನಿನ್ನ ಜವಾಬ್ದಾರಿ ಎಂದ. ಇಲ್ಲ, ನೀನು ಮೊದಲು ತಂದೆಯವರಲ್ಲಿ ಈ ವಿಷಯ ಪ್ರಸ್ತಾಪಿಸು ಎಂದು ದುರ್ಯೋಧನ ಮಾವನನ್ನು ಪುಸಲಾಯಿಸಿದ. ಶಕುನಿ ದುರ್ಯೋಧನನೊಂದಿಗೆ ಧೃತರಾಷ್ಟ್ರನ ಅರಮನೆಗೆ ಹೋದ. ಮಹಾರಾಜ, ದುರ್ಯೋಧನನು ಸಹಿಸಲಾರದ ಮನೋವ್ಯಥೆಗೆ ಒಳಗಾಗಿದ್ದಾನೆ. ಅವನು ಚಿಂತಾಕುಲನಾಗಿದ್ದಾನೆ. ಅವನಿಗೆ ಪ್ರಪಂಚವೇ ಬೇಡವಾಗಿದೆ ಎಂದ ಶಕುನಿ. ಶಕುನಿಯ ಮಾತನ್ನು ಕೇಳಿ ಧೃತರಾಷ್ಟ್ರನ ಮನಸ್ಸು ಭಾರವಾಯಿತು. ಅವನು ದುರ್ಯೋಧನನನ್ನು ಕಕ್ಕುಲಾತಿಯಿಂದ ಕೇಳಿದ, ದುರ್ಯೋಧನ, ಏಕಿಷ್ಟು ದುಃಖಿಯಾಗಿದ್ದೀಯೆ? ಯಾರ ದೆಸೆಯಿಂದ ಹೀಗಾಯಿತು? ನಮ್ಮ ಸಂಪತ್ತೆಲ್ಲ ನಿನ್ನ ವಶದಲ್ಲೇ ಇದೆ. ಎಲ್ಲರೂ ನಿನ್ನ ಆಜ್ಞಾನುವರ್ತಿಗಳಾಗಿದ್ದಾರೆ. ಏನಾಗಿದೆ ನಿನಗೆ? ತಾವು ಹೇಳುವುದು ನಿಜ ಅಪ್ಪ. ನಾನೊಬ್ಬ ಸುಖಭೋಗಗಳಲ್ಲಿ ಮುಳುಗಿಹೋಗಿರುವ ಹೇಡಿ. ಯುಧಿಷ್ಠಿರನ ಸಂಪದಭ್ಯುದಯ ವೈಭವ, ಶೌರ್ಯ ಪರಾಕ್ರಮಗಳೆಲ್ಲವನ್ನೂ ಕಂಡ ನಂತರ ನನಗೆ ಮನಃಶಾಂತಿಯೇ ಇಲ್ಲದಂತಾಗಿದೆ. ದೊರೆಗಳು ಅಮೂಲ್ಯವಾದ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಪಾಂಡವರ ಖಜಾನೆಯನ್ನು ಭರ್ತಿ ಮಾಡಿದ್ದಾರೆ. ಅಂಥ ಸಮೃದ್ಧಿಯನ್ನು ಹಿಂದೆಂದೂ ನಾನು ಕಂಡವನಲ್ಲ. ಅಪರಿಮಿತ ಸಂಪತ್ತನ್ನು ಅರ್ಪಿಸಲು ದೊರೆಗಳು ಯುಧಿಷ್ಠಿರನಿಗಾಗಿ ಕಾದು ನಿಂತಿದ್ದರು. ವರುಣನ ಕೃಪೆಯಿಂದ ದೊರೆತ ಗಂಗಾಜಲವನ್ನು ಸಾವಿರಾರು ಬಂಗಾರದ ಕೊಡಗಳಲ್ಲಿ ತರಲಾಯಿತು. ಸ್ವತಃ ಕೃಷ್ಣನೇ ಆ ಪವಿತ್ರ ಗಂಗೆಯಿಂದ ಅವನನ್ನು ಮೀಯಿಸಿದ. ಇಂದ್ರ, ಯಮ, ಐಶ್ವರ್ಯದ ಅಧಿದೇವತೆಯಾದ ಕುಬೇರನೂ ಶ್ರೀಮಂತಿಕೆಯಲ್ಲಿ ಯುಧಿಷ್ಠಿರನಿಗೆ ಸರಿಸಮರಲ್ಲ. ನನಗೆ ಶಾಂತಿಯಿಂದಿರಲಾಗದು. ಶಕುನಿ ಮಾತನಾಡಲು ಪ್ರಾರಂಭ ಮಾಡಿದ. ಸುಯೋಧನ, ಚಿಂತೆ ಪಡಬೇಡ. ನಾನು ಈ ಎಲ್ಲ ಸಂಪತ್ತಿಗೂ ನಿನ್ನನ್ನು ಒಡೆಯನನ್ನಾಗಿಸಬಲ್ಲೆ. ಪಗಡೆ ಜೂಜಿನಲ್ಲಿ ನನಗೆ ಸರಿಸಾಟಿಯಾದವರು ಯಾರೂ ಇಲ್ಲ. ಯುಧಿಷ್ಠಿರನಿಗೆ ಪಗಡೆಯಾಟವೆಂದರೆ ವಿಪರೀತ ಮೋಹ. ಆದರೆ ಆಡಲು ಬರುವುದಿಲ್ಲ. ಪಗಡೆ ಜೂಜಿನಲ್ಲಿ ಸರ್ವಸ್ವವನ್ನು ಪಣವಾಗಿರಿಸುವಂತೆ ಮಾಡೋಣ. ನಂತರ ಅವನನ್ನು ಸೋಲಿಸೋಣ, ದಿವಾಳಿ ಎಬ್ಬಿಸೋಣ. ದುರ್ಯೋಧನ ಆಲೋಚಿಸಲು ತಂದೆಗೆ ಒಂದು ನಿಮಿಷ ಕಾಲಾವಕಾಶವನ್ನೂ ಕೊಡಲಿಲ್ಲ. ಮಹಾರಾಜ, ಪಗಡೆ ಪಂದ್ಯಾಟಕ್ಕೆ ದಯವಿಟ್ಟು ಅನುಮತಿಸಿ ಎಂದು ಆಗ್ರಹಿಸಿದ. ಧೃತರಾಷ್ಟ್ರ ಹೇಳಿದ, ಮಗು, ನಿನಗೆ ಗೊತ್ತು, ರಾಜ್ಯದ ವಿಷಯಗಳಲ್ಲಿ ನಾನು ವಿದುರನ ಸಲಹೆಯಂತೆ ನಡೆದುಕೊಳ್ಳುವವನು. ವಿದುರನು ಇಹಪರಗಳಿಗೆ ಹಿತವಾವುದು ಎಂಬುದನ್ನು ಬಲ್ಲವನು, ದೂರದೃಷ್ಟಿಯುಳ್ಳವನು, ಪ್ರತಿಯೊಂದು ಕ್ರಿಯೆಯ ಪರಿಣಾಮಗಳೇನಾಗಬಹುದು ಎಂಬುದನ್ನು ಊಹಿಸಬಲ್ಲವನು. ವಿದುರನ ಹೆಸರನ್ನು ಕೇಳಿದ ಕೂಡಲೇ ದುರ್ಯೋಧನನ ಮುಖ ಕಳೆಗುಂದಿತು. ಅಪ್ಪ, ವಿದುರನು ಇದಕ್ಕೊಪ್ಪುವುದಿಲ್ಲ. ಅವನ ಸಲಹೆಯಂತೆ ನೀವು ನನ್ನ ಪ್ರಾರ್ಥನೆ ತಿರಸ್ಕರಿಸಿದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ಒಮ್ಮೆ ನಾನು ಸತ್ತರೆ ನಂತರ ನೀವು ನಿಮ್ಮ ವಿದುರನೊಂದಿಗೆ ಸಂತೋಷದಿಂದಿರಬಹುದು. ಧೃತರಾಷ್ಟ್ರನಿಗೆ ದುರ್ಯೋಧನನ ವಿರುದ್ಧ ಹೋಗುವಷ್ಟು ಮನೋಬಲ ಇರಲಿಲ್ಲ. ಪುತ್ರಪ್ರೇಮ ಅವನಲ್ಲಿನ ವಿವೇಕವನ್ನು ಮಸುಕಾಗಿಸಿತ್ತು. ಪಗಡೆ ದ್ಯೂತಕ್ಕಾಗಿ ಭವ್ಯವಾದ ಸಭಾಂಗಣವನ್ನು ಕಟ್ಟಿಸುವಂತೆ ಮಗನಿಗೆ ಹೇಳಿದ. ವಿದುರನ ಸಲಹೆ ಪಡೆಯದೆ ಧೃತರಾಷ್ಟ್ರ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಆದರೆ ಇದು ವಿವೇಕದ ನಡೆಯಲ್ಲ ಎನಿಸಿದರೂ ತಾನೇ ನಿರ್ಧಾರ ತೆಗೆದುಕೊಂಡಿದ್ದ. ವಿದುರನಿಗೆ ಇದು ಗೊತ್ತಾಯಿತು. ಸಮಾಚಾರ ತಿಳಿದ ಕೂಡಲೇ ಅಣ್ಣನ ಅರಮನೆಗೆ ಧಾವಿಸಿದ. ಮಹಾರಾಜ, ಇದಕ್ಕೆ ನಾನು ಒಪ್ಪಿಗೆ ನೀಡಲಾರೆ. ಪಗಡೆಯಾಟದಿಂದ ಮಕ್ಕಳಲ್ಲಿ ವೈಮನಸ್ಯ ಉಂಟಾಗದಂತೆ ನೋಡಿಕೊಳ್ಳಬೇಕಾದದ್ದು ನಿನ್ನ ಪ್ರಥಮ ಕರ್ತವ್ಯ ಎಂದ ವಿದುರ.
ವಿದುರ, ಭಗವಂತನ ಇಚ್ಛೆ ಹಾಗಿದೆ. ನಾನು ಇಲ್ಲಿರುವಾಗ, ನೀನು ಭೀಷ್ಮರು ದ್ರೋಣರು ಇರುವಾಗ ಅನುಚಿತವಾದದ್ದು ಏನೂ ಆಗದು ಎಂದು ಧೃತರಾಷ್ಟ್ರ ಉತ್ತರಿಸಿದ. ವಿದುರನ ಮಾತುಗಳು ಧೃತರಾಷ್ಟ್ರನಲ್ಲೂ ಕಳವಳ ಉಂಟುಮಾಡಿದ್ದವು. ಪಗಡೆಯಾಟದ ಭಯಾನಕ ಪರಿಣಾಮಗಳನ್ನು ತಪ್ಪಿಸುವುದು ಅವನಿಚ್ಛೆಯಾಗಿತ್ತು ಎಂದೇ ದುರ್ಯೋಧನನಿಗೆ ಹೇಳಿ ಕಳುಹಿಸಿದ. ಮಗು, ಈ ಪಗಡೆ ದ್ಯೂತದಿಂದ ಏನನ್ನೂ ಸಾಧಿಸಲಾಗದು. ವಿದುರ ವಿವೇಕಿ. ಅವನ ಹೃದಯದಲ್ಲಿ ನಮ್ಮ ಹಿತವೇ ಇರುತ್ತದೆ. ಅವನ ಮಾತನ್ನು ಕೇಳು. ನಿನಗೆ ಒಳ್ಳೆಯದಾಗುವುದು. ನೀನು ಅಜ್ಞಾನಿಯಲ್ಲ. ನಿನಗೆ ವಿದ್ಯೆ ಇಲ್ಲದಿಲ್ಲ. ಸುಖಮಯವಾದ ಸಂತೋಷಕರವಾದ ಜೀವನಕ್ಕೆ ಬೇಕಾದುದೆಲ್ಲವೂ ಇದೆ. ಇಷ್ಟೆಲ್ಲ ಇದ್ದರೂ ನೀನೇಕೆ ದುಃಖಿ? ಅಪ್ಪಾ, ಶತ್ರುಗಳ ಸಂಪತ್ತು ವೈಭವಗಳನ್ನು ಕಣ್ಣಾರೆ ಕಂಡ ನಂತರ ಸುಖವಾಗಿ ಬದುಕುವುದಕ್ಕೆ ನನಗೆ ನಾಚಿಕೆಯಾಗುತ್ತದೆ. ಯುಧಿಷ್ಠಿರನ ಖಜಾನೆಯ ಮುಂದೆ ಸಂಪದ್ಯುಕ್ತ ದೇವತೆಗಳ ಸಿರಿಸಂಪತ್ತು ಕಾಂತಿಹೀನವೆನಿಸುತ್ತದೆ. ಕಣ್ಣು ಕೋರೈಸುವ ಹೊಳಪಿನ ಉಡುಗೊರೆಗಳನ್ನು ಪಡೆದು ಪಡೆದು ನನ್ನ ಕೈಗಳು ನೋಯಲಾರಂಭಿಸಿದ್ದವು. ಆ ಅರಮನೆಯ ವೈಭವ ವರ್ಣನಾತೀತವಾದುದು. ಅಪ್ಪಾ, ಆ ಅರಮನೆಯಲ್ಲಿ ನಿರ್ಮಲ ಸ್ಫಟಿಕವಿರುವ ಜಾಗವನ್ನು ನೋಡಿ ಕೊಳವೆಂದು ಭಾವಿಸಿದೆ. ನನ್ನ ಉಡುಪನ್ನು ಮೇಲಕ್ಕೇರಿಸಿಕೊಂಡೆ. ಅದನ್ನು ಕಂಡು ಎಲ್ಲರೂ ಗೊಳ್ಳೆಂದು ನಕ್ಕರು. ಇನ್ನೊಂದು ಕಡೆ ಸರೋವರವೊಂದನ್ನು ಕಂಡೆ. ಹಿಂದೆ ಆದಂತೆ ಆಗದಿರಲೆಂದು ಅದನ್ನು ಸ್ಫಟಿಕಶಿಲೆಯೆಂದೇ ಭಾವಿಸಿ ಮುಂದೆ ಅಡಿಯಿಟ್ಟು ನೀರಿನಲ್ಲಿ ಬಿದ್ದೆ. ಭೀಮ, ಅರ್ಜುನ ಮತ್ತು ಅವರ ಸೇವಕರ ಕಣ್ಣಿನಲ್ಲಿ ಹಾಸ್ಯಾಸ್ಪದನಾದೆ. ಅಲ್ಲೇ ಆಗಲೇ ಭೀಮನನ್ನು ಹೊಸಕಿ ಹಾಕಿಬಿಡಬೇಕೆಂದಿದ್ದೆ. ಆದರೆ ಶಿಶುಪಾಲನಿಗೆ ಒದಗಿದ ಗತಿ ನನಗೆ ತಿಳಿದಿತ್ತು. ಇನ್ನೊಂದು ಕಡೆ ಬಾಗಿಲು ಗೋಡೆಯೊಂದರಲ್ಲಿ ಪ್ರತಿಬಿಂಬಿಸಿ ನಿಜವಾದ ಬಾಗಿಲಿನಂತೆಯೇ ಕಂಡಿತು. ನಾನು ಗೋಡೆಗೆ ಡಿಕ್ಕಿ ಹೊಡೆದೆ. ಮತ್ತೆ ಎಲ್ಲ ಗಹಗಹಿಸಿ ನಕ್ಕರು. ಸಹದೇವ ಧೃತರಾಷ್ಟ್ರಪುತ್ರನೇ, ಬಾಗಿಲು ಇಲ್ಲಿದೆ ಎಂದು ಅಪಹಾಸ್ಯ ಮಾಡಿದ. ನಾನು ಕುರುಡನ ಮಗ ಎಂಬುದು ಅವನ ಮಾತಿನ ಅರ್ಥವಾಗಿತ್ತು. ಅಪ್ಪಾ, ಯುಧಿಷ್ಠಿರನ ಸಿರಿ ಸಂಪತ್ತು, ಆನೆ, ಕುದುರೆ, ರಥಗಳನ್ನು ನೋಡಿ ನಾನು ನನ್ನನ್ನೇ ಮರೆತೆ. ಅನಂತರ ದುರ್ಯೋಧನ ರಾಜಸೂಯ ಯಾಗದಲ್ಲಿ ಮಾನವಕುಲದ ದೊರೆಗಳಷ್ಟೇ ಅಲ್ಲದೆ ಗಂಧರ್ವರೂ ಯುಧಿಷ್ಠಿರನಿಗೆ ಬೆಲೆಬಾಳುವ ಉಡುಗೊರೆಗಳನ್ನಿತ್ತದ್ದನ್ನು ತಿಳಿಸಿದ. ಯುಧಿಷ್ಠಿರನ ಆಜ್ಞಾನುವರ್ತಿಗಳಾಗಿ ನೂರಾರು ಮಂದಿ ದೊರೆಗಳು ಸೇರಿದ್ದನ್ನು ವಿವರಿಸಿದ. ಚಕ್ರವರ್ತಿಯಾಗಿ ಯುಧಿಷ್ಠಿರನಿಗೆ ಪಟ್ಟಾಭಿಷೇಕವಾದದ್ದನ್ನು ವರ್ಣಿಸಿದ. ಆ ಸಭೆಯು ಇಂದ್ರನ ಆಸ್ಥಾನದ ಶೋಭೆಗಿಂತ ಮಿಗಿಲಾಗಿತ್ತು ಎಂದು ಹೇಳಿದ. ವಿಶ್ವಕರ್ಮ ಸೃಷ್ಟಿಸಿದ ಒಂದು ಸಾವಿರ ಬಂಗಾರದ ನಾಣ್ಯಗಳಿಂದ ಸಿಂಗರಿಸಿದ ಶಂಖವೊಂದನ್ನು ಸ್ವತಃ ಸಮುದ್ರದೇವನೇ ಅರ್ಪಿಸಿದನೆಂದು ತಿಳಿಸಿದ.
ರಾಜಸೂಯ ಯಾಗದ ಮುಕ್ತಾಯ ಸಮಾರಂಭದಲ್ಲಿ ಕ್ಷಣ ಕ್ಷಣಕ್ಕೂ ಶಂಖನಾದವಾಗುತ್ತಿತ್ತು. ಶಂಖನಾದವಾದಾಗಲೆಲ್ಲ ನನಗೆ ರೋಮಾಂಚನವಾಗುತ್ತಿತ್ತು. ರಾಜಸೂಯ ಯಾಗ ಮಾಡಿದ ನಂತರ ಯುಧಿಷ್ಠಿರ ಈಗ ಹರಿಶ್ಚಂದ್ರನಿಗೆ ಸರಿಸಮಾನನಾಗಿದ್ದಾನೆ. ಇಷ್ಟೆಲ್ಲ ಹೇಳಿದ ನಂತರ ದುರ್ಯೋಧನ, ಕುರುಡಗಾಡಿಗೆ ಹಿಂದುಮುಂದಾಗಿ ನೊಗದ ಎತ್ತುಗಳನ್ನು ಹೂಡಿದಂತಾಗಿದೆ ನಮ್ಮ ಸ್ಥಿತಿ. ವಿಧಿ ನಮ್ಮ ಕುಟುಂಬದ ಆಸ್ತಿಯೊಂದಿಗೆ ಚೆಲ್ಲಾಟವಾಡಿದೆ. ಹಿರಿಯಣ್ಣನ ಮಕ್ಕಳ ಸಂಪತ್ತು ಕುಗ್ಗುತ್ತಿದೆ. ತಮ್ಮನ ಮಕ್ಕಳು ಅಭ್ಯುದಯ ಹೊಂದುತ್ತಿದ್ದಾರೆ. ನನಗೆ ಒಂದು ಕ್ಷಣವೂ ಮನಃಶಾಂತಿ ಇಲ್ಲದಂತಾಗಿದೆ ಎಂದು ಮಾತು ಮುಗಿಸಿದ. ಮಹಾಭಾರತ ಮುಂದುವರಿಯಲಿದೆ. ಧನ್ಯವಾದಗಳು. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.